ಶಾಸಕ BR Patil ಅವರ ಆಡಿಯೋ ಒಂದು ರೀತಿ ಸಾಕಷ್ಟು ತಿರುವನ್ನ ತಂದುಕೊಡ್ತಾ ಇದೆ. ಅದು ಕೂಡ ಸ್ಫೋಟಕ ತಿರುವು ಅಂತಾನೂ ಹೇಳ್ಬಹುದು. ಇದರಿಂದ ರಾಜ್ಯ ಕಾಂಗ್ರೆಸ್ನಲ್ಲಿ ಒಂದಷ್ಟು ಸಂಚಲನ ಕ್ರಿಯೇಟ್ ಆಗಿದೆ. BR Patil ಮಾತ್ರ ಅಲ್ಲ, ಬೇರೆ ಬೇರೆ ಶಾಸಕರು ಕೂಡ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಒಂದ್ ರೀತಿ ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಶಾಸಕರೇ ತಮ್ಮ ಸರ್ಕಾರದ ಸಚಿವರ ವಿರುದ್ಧ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಇದರಿಂದ ಶಾಸಕರು ವರ್ಸಸ್ ಸಚಿವರ ನಡುವೆ ಭಿನ್ನಾಭಿಪ್ರಾಯ ಕೂಡ ಜಾಸ್ತಿ ಆಗ್ತಾ ಇದೆ. ಆಳಂದ ಶಾಸಕ BR Patil ಆರೋಪ ಮಾಡಿರೋದ್ರಿಂದ ರಾಜ್ಯ ಕಾಂಗ್ರೆಸ್ನಲ್ಲಿ ಇದೊಂದು ರೀತಿ ನುಂಗಲಾರದ ತುಪ್ಪ ಅಂತ ಹೇಳ್ಬೋದು. ಶಾಸಕರಾದ Raju Kage, ಬೇಳೂರು ಗೋಪಾಲಕೃಷ್ಣ, RV Deshpande ಅವರು ಕೊಟ್ಟಿರುವಂತಹ ಹೇಳಿಕೆಗಳು ಕೂಡ ಅಸಮಾಧಾನ ಎಷ್ಟಿದೆ ಅನ್ನೋದನ್ನ ತೋರಿಸ್ತಾ ಇದೆ. ಇವರಿಗೆ ಜೊತೆಯಾಗಿ ಇನ್ನೂ ಕೆಲವರು ಶಾಸಕರು ಜೊತೆಯಾಗಿ ನಿಲ್ಲಬಹುದು ಅಂತಾನು ಹೇಳಲಾಗ್ತಾ ಇದೆ. ಒಂದಷ್ಟು ಮಂದಿ ಮಾಧ್ಯಮದ ಮುಂದೆ ಹೇಳಿಕೆಗಳನ್ನ ಕೊಡ್ತಾ ಇದ್ರು, ಇನ್ ಕೆಲವರು ಆಪ್ತರ ಬಳಿ ಯಾವ ರೀತಿ ಸಮಸ್ಯೆ ಇದೆ ಸರ್ಕಾರದಲ್ಲಿ, ಸಚಿವರ ಸಹಕಾರ ಯಾವ ರೀತಿಯಾಗಿದೆ, ಅಭಿವೃದ್ಧಿ ಯಾಕಾಗ್ತಾ ಇಲ್ಲ, ಅನುದಾನ ಸಿಗ್ತಾ ಇಲ್ಲ ಅನ್ನೋದಕ್ಕೆ ಏನೇನಾಗ್ತಾ ಇದೆ, ಈ ಎಲ್ಲ ವಿಚಾರಗಳ ಬಗ್ಗೆ ಆಪ್ತ ಮೂಲಗಳ ಬಳಿ ಹೇಳ್ಕೊಳ್ತಾ ಇದ್ದಾರೆ. ಒಂದಂತೂ ಸ್ಪಷ್ಟ, ಸಚಿವರ ವಿರುದ್ಧವೇ ಕಾಂಗ್ರೆಸ್ ಶಾಸಕರು ತಿರುಗಿ ಬೀಳೋ ದಿನ ದೂರ ಇಲ್ಲ ಅಂತಾನೂ ಹೇಳಬಹುದು. ಅದರಲ್ಲೂ ಸಚಿವರೇ ಇಲ್ಲಿ ಶಾಸಕರ ಕೈಗೆ ಸಿಗ್ತಾ ಇಲ್ಲ ಅನ್ನೋದು ಒಂದು ದೊಡ್ಡ ಆರೋಪ. ಶಾಸಕರ ಕೆಲಸಗಳನ್ನ ಅವರು ಮಾಡ್ಕೊಡ್ತಾ ಇಲ್ಲ ಅಂತಾನೂ ಅಸಮಾಧಾನ ಜಾಸ್ತಿಯಾಗಿದೆ. ಇದಿಷ್ಟೇ ಯಾಕೆ, ನಮಸ್ಕಾರ ಮಾಡಿದ್ರು ಕೂಡ ನಮಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅನ್ನೋಷ್ಟ್ರ ಮಟ್ಟಿಗೆ ಶಾಸಕರು ಒಂದಷ್ಟು ಆರೋಪ ಮಾಡ್ತಾ ಇದ್ದಾರೆ.
ಎರಡೆರಡು ವರ್ಷ ಆಯ್ತ್ರಿ ಕಾಯಿ ಹೊಡೆದ. ವಿಶೇಷ ಅನುದಾನ ಕೊಟ್ರೆ ಇದನ್ನ ತಗೋರಿ ನೀವು, ಸೀರಿಯಸ್ ಐತಿದಾವ ಇಲ್ಲಿ ಇವೆಲ್ಲ. ವಿಶೇಷ ಅನುದಾನ, ಮುಖ್ಯಮಂತ್ರಿ ವಿಶೇಷ ಅನುದಾನ 25 ಕೋಟಿ ಕೊಟ್ಟರು. 25 ಕೋಟಿದಲ್ಲಿ 12 ಕೋಟಿ ರೂಪಾಯಿ ರಸ್ತೆ ತಗೊನಿ, 13 ಕೋಟಿ ರೂಪಾಯಿ ಸಮುದಾಯ ಭವನ ತಗೊನಿ, 13 ಕೋಟಿ ರೂಪಾಯಿ 2 ವರ್ಷ ಆಯ್ತು ನಮಗೆ. ಎಂದ್ ಕೊಟ್ಟಿದಾರ ಅದನ್ನ ಅನುದಾನ, ಎಂದ್ ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ, ಇದುವರೆಗೆ ವರ್ಕೌಟ್ ಕೊಟ್ಟಿಲ್ಲ.
ಕೆಲವು ಸಚಿವರ ಬಗ್ಗೆ ಬಹಿರಂಗವಾಗಿಯೇ ತಮ್ಮ ಅಸಮಾಧಾನ ಏನು ಅನ್ನೋದನ್ನ ಹೇಳ್ಕೊಳ್ತಾ ಇದ್ದಾರೆ. ಅದರಲ್ಲೂ ಕೆಲವು ಸಚಿವರ ಮೇಲಂತೂ ಅಸಮಾಧಾನ ತೀರಾ ಜಾಸ್ತಿ ಇದೆ. ಅದರಲ್ಲಿ ಒಂದಷ್ಟು ಸಚಿವರ ಪಟ್ಟಿ ಮಾಡೋದಾದ್ರೆ SS Mallikarjuna ಅವರ ಹೆಸರು ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ದಾವಣಗೆರೆ ಉಸ್ತುವಾರಿ ಸಚಿವರು ಹೌದು ಇವರು. ಆದ್ರೆ ಇವರ ವಿರುದ್ಧ ಸ್ಥಳೀಯ ಶಾಸಕರೇ ಒಂದ್ ರೀತಿ ಅಪ್ಸೆಟ್ ಆಗಿದ್ದಾರೆ. ಬಸವರಾಜ್ ಶಿವಗಂಗಾ ಅವರು ಓಪನ್ ಆಗಿ ಸಚಿವರ ವಿರುದ್ಧ ಅಸಮಾಧಾನ ಹೊರಹಾಕಿದ್ರು. ಈ ಬೆಳವಣಿಗೆಯಿಂದ ಬೇಸತ್ತಿದ್ದ ಸಚಿವರು CM Siddaramaiah ಹಾಗೆ DK Shivakumar ಅವರಿಗೆ ಪತ್ರ ಬರೆದುಕೊಂಡು ನೋವು ತೋಡ್ಕೊಂಡಿದ್ರು. ಶಾಸಕರು ಶಿಸ್ತು ಉಲ್ಲಂಘನೆ ಮಾಡ್ತಾ ಇದ್ದಾರೆ, ಲಗಾಮು ಹಾಕಿ ಅಂತ ಮನವಿ ಕೂಡ ಮಾಡ್ಕೊಂಡಿದ್ರು. ಇನ್ನು ಭೈರತಿ ಸುರೇಶ್ ಬಗ್ಗೆ ಕೂಡ ಒಂದಷ್ಟು ಮಂದಿಗೆ ಅಸಮಾಧಾನ ಇದೆ ಕಾಂಗ್ರೆಸ್ ಶಾಸಕರಿಗೆ. ಇವರು ಕೋಲಾರ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ದಾರೆ. ಬಂಗಾರಪೇಟೆ ಶಾಸಕ SN Narayanaswamy ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ಕಿಡಿಕಾರಿದ್ದಾರೆ. ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರೋ ಭೈರತಿ ಸುರೇಶ್ ಅವರು ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಎಲ್ಲಾ ಶಾಸಕರನ್ನು ವಿಶ್ವಾಸಕ್ಕೆ ತಗೋತಾ ಇಲ್ಲ, ಎಲ್ಲರನ್ನೂ ಸಮಾನವಾಗಿ ತೆಗೆದುಕೊಂಡು ಹೋಗ್ತಾ ಇಲ್ಲ.
ಈ ಕಾರಣಕ್ಕಾಗಿಯೇ ಕೋಲಾರದಲ್ಲಿ ಇಂತಹ ಪರಿಸ್ಥಿತಿ ಇದೆ, ಅಭಿವೃದ್ಧಿ ಕಾರ್ಯಗಳಾಗ್ತಾ ಇಲ್ಲ, ಶಾಸಕರ ಮಾತನ್ನ ಪರಿಗಣನೆಗೆ ತೆಗೆದುಕೊಳ್ತಾ ಇಲ್ಲ, ಹಾಗೇನೆ ಏನೇ ಸಭೆ ಮಾಡಿದ್ರೂ ಇನ್ವೈಟೇ ಮಾಡೋದಿಲ್ಲ ಅಂತ ಒಂದಷ್ಟು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಮಧು ಬಂಗಾರಪ್ಪ ಅವರು ಶಿವಮೊಗ್ಗ ಜಿಲ್ಲೆಯ ಉಸ್ತುವಾರಿಯಾಗಿದ್ದಾರೆ. ಇವರ ಬಗ್ಗೆ ಕೂಡ ಅಸಮಾಧಾನ ಇದೆ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರಿಗೆ. ಇವ್ರ ಬಗ್ಗೆ ನಿರಂತರವಾಗಿ ಸಾಕಷ್ಟು ಆರೋಪವನ್ನ ಮಾಡ್ತಾನೆ ಬಂದಿದ್ದಾರೆ. ಇಲ್ಲಿ ಮಧು ಬಂಗಾರಪ್ಪ ಅವರು ಸ್ವಪಕ್ಷೀಯ ಶಾಸಕರನ್ನೇ ಗಣನೆಗೆ ತೆಗೆದುಕೊಳ್ತಾ ಇಲ್ಲ. ಬರ ಇದೆ, ಕುಡಿಯೋ ನೀರಿನ ಸಮಸ್ಯೆ ಇದೆ, ಈ ಸಂದರ್ಭದಲ್ಲಿ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ದಾರೆ. ಆದ್ರೆ ಅಲ್ಲಿನ ಶಾಸಕರಿಗೆ ಮಾಹಿತಿಯನ್ನ ಕೊಟ್ಟಿಲ್ಲ ಅಂದ್ರೆ ಏನ್ ಹೇಳ್ಬೇಕು? ಇದರಿಂದ ಕೋಪಗೊಂಡಿದ್ದಂತಹ ಗೋಪಾಲಕೃಷ್ಣ ಅವರು ಆಕ್ರೋಶ ಹೊರಹಾಕಿದ್ರು. ಸದ್ಯಕ್ಕೇನೋ ಇಬ್ಬರ ನಡುವಿನ ಭಿನ್ನಮತ ಶಮನಗೊಂಡಿದ್ರೂ ಅಸಮಾಧಾನ ಅಂತೂ ಪೂರ್ಣ ಪ್ರಮಾಣದಲ್ಲಿ ಮರೆಯಾಗಿಲ್ಲ. ಇನ್ನು Zameer Ahmed ಖಾನ್ ಅವರ ವಿರುದ್ಧ ಕೂಡ ಈಗ BR Patil ಆರೋಪ ಮಾಡಿರೋದು ಗೊತ್ತೇ ಇದೆ. ವಸತಿ ಇಲಾಖೆಯಲ್ಲಿ ಮನೆ ಹಂಚಿಕೆ ವಿಚಾರವಾಗಿ ಲಂಚಕ್ಕೆ ಬೇಡಿಕೆ ಇಡಲಾಗಿದೆ ಅನ್ನೋ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಇದ್ರ ಬಗ್ಗೆ ಸರ್ಫರಾಜ್ ಖಾನ್ ಜೊತೆಗಿನ ಆಡಿಯೋ ಸಂಭಾಷಣೆ ಲೀಕ್ ಆದ್ಮೇಲೆ ರಾಜ್ಯ ರಾಜಕೀಯದಲ್ಲಿ ಒಂದ್ ರೀತಿ ಸಂಚಲನ ಕ್ರಿಯೇಟ್ ಆಗಿದೆ ಕಾಂಗ್ರೆಸ್ ವಲಯದಲ್ಲಿ. ಇದು Zameer Ahmed ಖಾನ್ ಹಾಗೆ ಸರ್ಕಾರಕ್ಕೂ ಒಂದ್ ರೀತಿ ಮುಜುಗರ ತಂದಿಟ್ಟಿದೆ. ಇನ್ನು ದಿನೇಶ್ ಗುಂಡೂರಾವ್ ಬಗ್ಗೆ ಕೂಡ ಒಂದಷ್ಟು ಆರೋಪಗಳಿದೆ, ಅಸಮಾಧಾನ ಇದೆ ಕಾಂಗ್ರೆಸ್ ವಲಯದಲ್ಲಿರೋ ನಾಯಕರಿಗೆ ಹಾಗೆ ಸಚಿವರಿಗೆ. ಮಂಗಳೂರು ಜಿಲ್ಲಾ ಉಸ್ತುವಾರಿಯಾಗಿರುವಂತಹ ದಿನೇಶ್ ಗುಂಡೂರಾವ್ ವಿರುದ್ಧ ಒಂದಷ್ಟು ಆರೋಪಗಳಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಂತಹ ಮತೀಯ ಹಿಂಸಾಚಾರದ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಪರಿಸ್ಥಿತಿಯನ್ನ ಒಳ್ಳೆ ರೀತಿಯಲ್ಲಿ ನಿಭಾಯಿಸಿಲ್ಲ ಅನ್ನೋ ಆರೋಪ ಇತ್ತು. ನೇರವಾಗಿ ಶಾಸಕರೇ ಇವರ ವಿರುದ್ಧ ಆರೋಪ ಮಾಡದೇ ಇದ್ರೂ ಜಿಲ್ಲಾ ಮಟ್ಟದಲ್ಲಿ ಮಾಜಿ ಶಾಸಕರು ಹಾಗೆ ಕೆಲವು ನಾಯಕರು ಇವರ ಕಾರ್ಯವೈಖರಿಯ ಬಗ್ಗೆ ಅಪ್ಸೆಟ್ ಆಗಿರೋದು ಕೂಡ ಸತ್ಯ. ಇನ್ನು ಬೀದರ್ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ವಿರುದ್ಧ ಕೂಡ ಕಾಂಗ್ರೆಸ್ ವಲಯದಲ್ಲಿ ಅಸಮಾಧಾನ ಇದೆ. ಬೀದರ್ ಜಿಲ್ಲೆಯಲ್ಲಿ ನಡೆಯೋ ಕೆಡಿಪಿ ಸಭೆಯಲ್ಲಿ ಸಚಿವರು ಒಂದ್ ಕಡೆ ಇರ್ತಾರೆ, ಶಾಸಕರು ಇನ್ನೊಂದ್ ಕಡೆ ಇರ್ತಾರೆ. ಶಾಸಕರು ಹಾಗೆ ಸಚಿವರ ನಡುವೆ ಹೊಂದಾಣಿಕೆಯೇ ಇಲ್ಲ ಅನ್ನೋ ಆರೋಪ ಇದೆ. ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಅವರು ಖಂಡ್ರೆ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಇದರ ಮುಂದುವರಿದ ಭಾಗವಾಗಿ ಬೆಂಗಳೂರಿನಲ್ಲಿ ಭಿನ್ನಮತೀಯರ ಸಭೆ ನಡೆದಿತ್ತು. ನಂತರ ಡಿಕೆಶಿ ಅವರಿಗೂ ಕೂಡ ಇದ್ರ ಬಗ್ಗೆ ದೂರು ಕೊಟ್ಟಿದ್ರು. ಈಶ್ವರ್ ಖಂಡ್ರೆ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಶಾಸಕರು ಹಾಗೆ ಮುಖಂಡರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ ಅನ್ನೋ ಆರೋಪ ಮಾಡಲಾಗಿತ್ತು. ಹೀಗಾಗಿ ಸಚಿವರ ಮೇಲೆ ಶಾಸಕರ ಅಸಮಾಧಾನ ಎಷ್ಟು ಅನ್ನೋದೇ ಈ ಮೂಲಕ ವ್ಯಕ್ತವಾಗುತ್ತೆ. ಹೀಗಾಗಿ ಸಚಿವರ ವಿರುದ್ಧ ಶಾಸಕರ ಅಸಮಾಧಾನ ಎಷ್ಟರ ಮಟ್ಟಿಗೆ ಇದೆ ಅಂತ ಹೇಳೋದಕ್ಕೆ ಇದೊಂದಿಷ್ಟು ಎಕ್ಸಾಂಪಲ್ ಅಷ್ಟೇ. ಇನ್ ಕೆಲವರು ಶಾಸಕರು ಬಹಿರಂಗವಾಗಿ ಹೇಳ್ಕೊಳ್ದೇ ಇದ್ರೂನು ಕೆಲವು ಸಚಿವರ ಮೇಲಂತೂ ಅಪ್ಸೆಟ್ ಆಗಿರೋದು ಸತ್ಯ. ಹೀಗೆ ಬಹಿರಂಗವಾಗಿ ಕೆಲವರು ಹೇಳಿಕೆ ಕೊಡ್ತಾ ಇರೋದಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ ಇದಕ್ಕೆ ಲಗಾಮು ಹಾಕೋ ಪ್ರಯತ್ನವನ್ನ ಮಾಡ್ತಾ ಇದೆ. ಬಹಿರಂಗ ಹೇಳಿಕೆ ಕೊಡುವಂತ ಕಾಂಗ್ರೆಸ್ ಶಾಸಕರೇ ಹುಷಾರ್, ಕೈಕಟ್ಟಿ ಬಾಯಿ ಮುಚ್ಚಿ, ಇದು ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಹೈಕಮಾಂಡ್ ಕೊಡ್ತಾ ಇರುವಂತಹ ಎಚ್ಚರಿಕೆ. ಹೈಕಮಾಂಡ್ ಆದೇಶದ ಬೆನ್ನಲ್ಲೇ ಕೆಲವು ಶಾಸಕರು ಸೈಲೆಂಟ್ ಆಗಿದ್ದಾರೆ. ಸಿಎಂ, ಡಿಸಿಎಂ ಕೂಡ ಅಲರ್ಟ್ ಆಗಿದ್ದಾರೆ. ಭ್ರಷ್ಟಾಚಾರ, ಕಮಿಷನ್ ಕಿತ್ತಾಟ, ಸಚಿವರ ಅಸಹಕಾರದ ಬಗ್ಗೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದ್ ರೀತಿ ಡ್ಯಾಮೇಜ್ ಆಗೋ ರೀತಿಯಲ್ಲೇ ಇದು ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ರೀಸೆಂಟ್ ಆಗಿ Mallikarjun Kharge ಹಾಗೆ ಕಾಂಗ್ರೆಸ್ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಸಿಎಂ ಮೂಲಕ ವಾರ್ನಿಂಗ್ ಕಾಲ್ ಅನ್ನ ರವಾನೆ ಮಾಡಿದ್ದಾರೆ. ಇದು ಒಳ್ಳೆ ಬೆಳವಣಿಗೆ ಅಲ್ಲ, ಪಕ್ಷದ ಇಮೇಜ್ಗೆ ಕೆಟ್ಟ ಹೆಸರು ಬರುತ್ತೆ, ಮೊದಲು ಅವರ ಬಾಯಿ ಮುಚ್ಚಿಸಿ ಅಂತ ವಾರ್ನಿಂಗ್ ಕೊಟ್ಟಿದ್ದಾರಂತೆ. ಹೀಗಿರುವಾಗ BR Patil ಕರೆದು ಸಿಎಂ ಎಚ್ಚರಿಕೆ ಕೊಡೋ ಸಾಧ್ಯತೆ ಇದೆ. ಜಮೀರ್ ಉಪಸ್ಥಿತಿಯಲ್ಲೇ ಸಮಸ್ಯೆ ಬಗೆಹರಿಸೋದಕ್ಕೆ ಪ್ಲಾನ್ ಮಾಡಿರೋದ್ರಿಂದ ಮೀಟಿಂಗ್ ಕೂಡ ನಡೆದಿದೆ. ಆದ್ರೆ ಯಾವ ರೀತಿ ವಾರ್ನಿಂಗ್ ಕೊಟ್ಟಿದ್ದಾರಾ, ಸಮಾಧಾನ ಮಾಡೋ ಪ್ರಯತ್ನ ಮಾಡಿದ್ದಾರಾ, ಕಾಂಪ್ರಮೈಸ್ ಮಾಡ್ತಿದ್ದಾರಾ, ಏನಾದ್ರೂ ಆಮಿಷ ಒಡಬಹುದಾ ಗೊತ್ತಿಲ್ಲ. ಒಟ್ನಲ್ಲಿ ಸಭೆಯಂತೂ ನಡೆದಿದೆ. BR Patil ಸಭೆಯ ನಂತರ ಯಾವ ರೀತಿ ಹೇಳಿಕೆಗಳನ್ನ ಕೊಡ್ತಾರೆ ಕಾದು ನೋಡ್ಬೇಕಾಗತ್ತೆ. ಆದ್ರೆ ಇಲ್ಲಿ ಸುರ್ಜೇವಾಲಾ ವಿರುದ್ಧನೇ ಕಾಂಗ್ರೆಸ್ನ ಶಾಸಕರಿಗೂ ಒಂದಷ್ಟು ಅಸಮಾಧಾನ ಇದೆ. ಯಾಕಂದ್ರೆ ಈಗಂತೂ ಅದರಲ್ಲೂ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲಂತೂ ರಾಜ್ಯಕ್ಕೆ ಸುರ್ಜೇವಾಲಾ ಅವರು ಅಪರೂಪ ಆಗ್ಬಿಟ್ಟಿದ್ದಾರೆ. ಶಾಸಕರ ಸಮಸ್ಯೆಗಳೇನು ಅಂತ ಕೇಳಿ ಸಮಸ್ಯೆಗೆ ಪರಿಹಾರ ಕಂಡು ಹಿಡಿಯೋದಕ್ಕೆ ಪಕ್ಷದ ರಾಜ್ಯ ಉಸ್ತುವಾರಿ ಮುಂದಾಗಬೇಕು. ಆದ್ರೆ ಅವರು ರಾಜ್ಯಕ್ಕೆ ಬರೋದೇ ಅಪರೂಪ. ನಾವು ನಮ್ಮ ಸಮಸ್ಯೆಯನ್ನ ಹೇಳ್ಕೊಳ್ಳೋದು ಯಾರ ಜೊತೆ ಅಂತ ಹಿರಿಯ ಶಾಸಕರೊಬ್ಬರೇ ಹೇಳ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರಲ್ಲಿ ಮುಕ್ತವಾಗಿ ನಮ್ಮ ಸಮಸ್ಯೆ ಹೇಳಿಕೊಳ್ಳೋದಕ್ಕೆ ಸಾಧ್ಯವಾಗದ ಪರಿಸ್ಥಿತಿ ಇದೆ. ಮುಖ್ಯಮಂತ್ರಿ ಸುತ್ತ ಆಪ್ತ ಸಚಿವರು, ಶಾಸಕರೇ ಇರ್ತಾರೆ. ನಮ್ಮ ಕಷ್ಟವನ್ನ ಆ ನಾಯಕರು ಅರ್ಥ ಮಾಡ್ಕೊಳ್ಳೋದೂ ಇಲ್ಲ. ಉಸ್ತುವಾರಿ ಅವರ ಜೊತೆ ನೋವು ತೋಡ್ಕೊಳ್ಳೋಣ ಅಂದ್ರೆ ಅವರೂ ಕೈಗೆ ಸಿಗ್ತಿಲ್ಲ. ವಿಧಾನಸಭಾ ಚುನಾವಣೆಯ ಟೈಮ್ನಲ್ಲಿ ಬೆಂಗಳೂರಿನಲ್ಲೇ ಸುರ್ಜೇವಾಲಾ ಮನೆ ಮಾಡಿದ್ರು. ಆಗ ರಾಜ್ಯ ನಾಯಕರು ಹಾಗೆ ಮುಖಂಡರ ಜೊತೆಗೆ ಸಕ್ರಿಯವಾಗಿ ಹೋರಾಟದಲ್ಲಿ ಭಾಗಿಯಾಗಿದ್ರು. ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ರಾಜ್ಯವನ್ನ ಮರೆತು ಬಿಟ್ಟಿದ್ದಾರೆ. ಶಾಸಕರ ಅಹವಾಲಿಗೆ ಕಿವಿಯಾಗಿದ್ದು ಒಂದೆರಡು ಸಲ ಬಿಟ್ರೆ ಆಮೇಲೆ ನಮಗೆ ಸ್ಪಂದಿಸ್ತಾ ಇಲ್ಲ. ರಾಜ್ಯ ಉಸ್ತುವಾರಿಯಾಗಿದ್ದವರು ಪಕ್ಷ ಹಾಗೆ ಸರ್ಕಾರಕ್ಕೆ ಸೇತುವೆಯಾಗಬೇಕಾಗಿತ್ತು. ಆ ಕೆಲಸ ಆಗಿಲ್ಲ. ಪಕ್ಷದಲ್ಲಿನ ಈಗಿನ ಬಿಕ್ಕಟ್ಟಿಗೆ ಸುರ್ಜೇವಾಲಾ ಅವರ ಧೋರಣೆ ಕೂಡ ಕಾರಣ ಅಂತ ಹೇಳ್ಕೊಳ್ತಾ ಇದ್ದಾರೆ. ಒಟ್ನಲ್ಲಿ ಕಾಂಗ್ರೆಸ್ನ ಶಾಸಕರಿಗೆ ಅಸಮಾಧಾನ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಅನುದಾನ ಕೊಟ್ಟಿಲ್ಲ ಅನ್ನುವಂಥ ಒಂದೇ ವಿಚಾರ ಅಲ್ಲ ಇಲ್ಲಿ. ಹಿರಿಯ ನಾಯಕರಿಗೆ, ಸಚಿವರಿಗೆ ಸಲಾಂ ಹೊಡ್ಕೊಂಡಿದ್ರೆ ಚೆನ್ನಾಗಿ ನೋಡ್ಕೊಳ್ತಾರೆ, ಇಲ್ಲ ಅಂದ್ರೆ ಇಲ್ಲ. ಒಂದ್ ರೀತಿ ಬಕೆಟ್ ಹಿಡಿದ್ರೆ ಬದುಕು ಅನ್ನೋ ರೀತಿಯಾಗಿ ಆಗ್ಬಿಟ್ಟಿದೆ. ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಅನ್ನೋ ರೀತಿಯಲ್ಲಿ ಸಚಿವರೇ ನಡೆದುಕೊಳ್ತಾ ಇರೋದ್ರಿಂದ ಶಾಸಕರಿಗೆ ಇದರಿಂದ ಬಹಳ ಬೇಸರ ಆಗಿದೆ. ಹೀಗಾಗೇನೆ ಒಬ್ಬೊಬ್ಬರಾಗೆ ಸರ್ಕಾರದ ವಿರುದ್ಧ ತಿರುಗಿ ಬೀಳೋ ರೀತಿಯಲ್ಲೇ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇದೆಲ್ಲದಕ್ಕೂ ಈಗ ಸದ್ಯಕ್ಕೆ ಹೈಕಮಾಂಡ್ ವಾರ್ನಿಂಗ್ ಕೊಟ್ಟು ಕಳಿಸಿದೆ ಸಿದ್ದರಾಮಯ್ಯನವರಿಗೆ, DK Shivakumar ಅವರಿಗೆ, ಬಾಯಿ ಮುಚ್ಚಿಸಿ, ಇನ್ಮುಂದೆ ಈ ರೀತಿ ಹೇಳಿಕೆಗಳು ಬರಬಾರದು ಅಂತ. ಬಟ್ ಇದನ್ನ ಸಿದ್ದರಾಮಯ್ಯ ಹಾಗೆ DKಶಿ ಯಾವ ರೀತಿ ನಿಭಾಯಿಸ್ತಾರೆ? ಶಾಸಕರ ಬಾಯಿ ಮುಚ್ಚಿಸ್ತಾರಾ? ಶಾಸಕರಿಗಾಗಿರೋ ಸಮಸ್ಯೆಯನ್ನ ಬಗೆಹರಿಸ್ತಾರಾ? ಅವರ ಕ್ಷೇತ್ರಕ್ಕೆ ಅನುದಾನವನ್ನ ಕೊಡ್ತಾರಾ? ಏನೇನಾಗುತ್ತೆ ಅನ್ನೋದು ಇನ್ ಸ್ವಲ್ಪ ದಿನದಲ್ಲೇ ಗೊತ್ತಾಗುತ್ತೆ.